ನನ್ನ ಮನಸ್ಸಲ್ಲಿ ಏನಿದೆ ಅದನ್ನ ದೇವ್ರ ಹತ್ರ ಬೇಡ್ಕೊಂಡು ಬಂದು ನನ್ನ ಗುರುಗಳ ಹತ್ರ ನಿಂತ್ಕೊಂಡೆ. ನನ್ನ ಮನಸ್ಸಲ್ಲಿ ಏನಿದೆಯಾ ಹಾಗೆ ಪ್ರತಿಯೊಂದನ್ನು, ಲೈಕ್ ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು, ಮತ್ತೆ ನನ್ನ ಕೆಲ್ಸದ ಬಗ್ಗೆ ಕೇಳಬೇಕಿತ್ತು ಅನ್ನೋ ಒಂದು ಇದಿತ್ತು ನನಗೆ. ಅದನ್ನ ಕರೆಕ್ಟಾಗೇ ಹೇಳಿದ್ರು ಗುರುಗಳು.
ನನ್ನ ಮಗನ ಮದುವೆಲಿ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿದೆ, ನಾನು ಹೆಂಗೆ ಬದುಕೋದಂತೆಲ್ಲ ಗೊತ್ತಿಲ್ಲ ಅಮ್ಮ ಅಂತ ಅತ್ತೆ. ನೀನೇನು ಅಳಬೇಡ, ನವರಾತ್ರಿ ಮುಗಿಯೋತ್ತಿಗೆ ನಿನ್ನ ಮಗನ ಮದುವೆ ಆಗುತ್ತೆ ಹೋಗೋದು. ಕರೆಕ್ಟಾಗಿ 9 ದಿನ ಅವ್ರು ಹೇಳಿ 9 ದಿನದಲ್ಲಿ ನಡೀತು. ಆ ಥರ ಒಂದು ಶಕ್ತಿ ನಾನು ಎಲ್ಲೂ ಜೀವನದಲ್ಲೇ ನೋಡಿಲ್ಲ ಬಿಡಿ.
ಕೇರಳ ರುದ್ರಾಕ್ಷಿ ಆಂಜನೇಯ ಜ್ಯೋತಿಷ್ಯರು ಅಂಜನ ಹಚ್ಚಿ ಭವಿಷ್ಯ ಹೇಳುತ್ತಾರೆ. ಅಷ್ಟಮಂಡಲ ಪ್ರಶ್ನೆ, ಆರೂಢ ಪ್ರಶ್ನೆ, ತಾಂಬೂಲ ಪ್ರಶ್ನೆ, ನಾಡಿ ಶಾಸ್ತ್ರದ ಮೂಲಕ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಕೆಲವೇ ದಿನಗಳಲ್ಲಿ ಸುಲಭ ಪರಿಹಾರ ಮಾಡುತ್ತಾರೆ. ಉದಾಹರಣೆಗೆ ದಾಂಪತ್ಯ ಕಲಹ, ಮನೆಯಲ್ಲಿ ಅಶಾಂತಿ, ಹಣಕಾಸಿನ ತೊಂದರೆ, ಮಾಟ ಮಂತ್ರ, ಸ್ತ್ರೀ ಪುರುಷ ವಶೀಕರಣ, ಇನ್ನು ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ. ಪ್ರಧಾನ ತಾಂತ್ರಿಕ್ ಗಣೇಶನ್ ದೀಕ್ಷಿತರು, ಕೇರಳ. ಗುರೂಜಿಯವರ ಮೊಬೈಲ್ ಸಂಖ್ಯೆ 9900140330. ವಿಳಾಸ 27ನೇ ಕ್ರಾಸ್, 99ನೇ ಮೇನ್ ರೋಡ್, ಕೆಎಲ್ಇ ಕಾಲೇಜ್ ಹತ್ತಿರ, ಎಸ್ಬಿಐ ಬ್ಯಾಂಕ್ ಎದುರು, 2ನೇ ಬ್ಲಾಕ್, ರಾಜಾಜಿನಗರ, ಬೆಂಗಳೂರು. Pin code 580010.
Ankola ತಾಲೂಕಿನಲ್ಲಿ ಕೇಣಿ ವಾಣಿಜ್ಯ ಬಂದರು ನಿರ್ಮಾಣವನ್ನು ವಿರೋಧಿಸಿ ಮೀನುಗಾರರು ಮಂಗಳವಾರ ಕೇಣಿಯಿಂದ ಅಂಕೋಲ ತಹಶೀಲ್ದಾರ್ ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ಆಗಮಿಸಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದ್ದರು. 1000ಕ್ಕೂ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಿದ ಮೀನುಗಾರರೊಂದಿಗೆ ಸ್ಥಳೀಯ ಪ್ರಮುಖರು, ಸಾರ್ವಜನಿಕರು ಸಾಥ್ ನೀಡಿದ್ದಾರೆ. ಕೇಣಿ, ಬೇಲೆಕೇರಿ, ಹಾರವಾಡ, ಬೆಳಂಬಾರ್ ಮತ್ತಿತರ ಭಾಗಗಳಿಂದ ಬಂದ ಸಾವಿರಾರು ಮೀನುಗಾರರು ಮೀನು ವಹಿವಾಟನ್ನು ಬಂದ್ ಮಾಡಿ ಪ್ರತಿಭಟನೆಗಿಳಿದಿದ್ದು ವಿಶೇಷವಾಗಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಬಂದರು ವಿರೋಧಿ ಹೋರಾಟ ತೀವ್ರಗೊಳಿಸುವ ಸೂಚನೆಯನ್ನು ನೀಡಿತ್ತು. ಯುವ ಮುಖಂಡ, ಕೆಪಿಸಿಸಿ ಮಾಜಿ ಪ್ರಧಾನ ಕಾರ್ಯದರ್ಶಿ ಗೋಪಾಲಕೃಷ್ಣ ನಾಯ್ಕ ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರುದ್ದೇಶಿಸಿ ಮಾತನಾಡಿ, ಜನರಿಗೆ ಬೇಡವಾದ ಬಂದರು ನಿರ್ಮಾಣಕ್ಕೆ ಸರ್ಕಾರ ಮುಂದಾಗಿರುವುದು ಸರಿಯಲ್ಲ. ಇಷ್ಟೆಲ್ಲ ವಿರೋಧವಿದ್ದರೂ ಬಂದರು ನಿರ್ಮಿಸುವುದಾದರೆ ಇಲ್ಲಿನ ಸಾಮೂಹಿಕ ಜನರ ಸಮಾಧಿಯ ಮೇಲೆ ಬಂದರು ನಿರ್ಮಿಸಿ ಎಂದು ಹೇಳಿದ್ದಾರೆ.
ಜಮೀನು ಇಲ್ಲದೆ ಇರೋ ಅತ್ಯಂತ ಬಡ ಸಮುದಾಯ ಯಾವುದಾದ್ರೂ ಇದ್ರೆ ಅದು ಮೀನುಗಾರರ ಸಮಾಜ. ಭಗವಂತನ ತುದಿಯಲ್ಲಿ ಇವತ್ತು JSW ಕಂಪನಿಯವರು ನಮ್ಮನ್ನ ಉದ್ಧಾರ ಮಾಡಕ್ ಬರಲಿಲ್ಲ. ಆ ಮೊದಲೇ ನಿರಾಶ್ರಿತರಾದಂಥ ಮೀನುಗಾರರನ್ನ ಒಕ್ಕಲೆಬ್ಬಿಸಿ ಇಲ್ಲಿ ನಾವು ಬಂದರು ನಿರ್ಮಿಸ್ತೇವೆ ಅಂತ ಹೇಳಿ ಬಂದು ಈಗಾಗಲೇ ಕೊಟ್ಟ ಕೊಟ್ಟ ಹಿತಾಸಕ್ತಿಗಳ ಮುಖಾಂತರ ಜಮೀನನ್ನ ಕೊಂಡುಕೊಂಡು ನೂರಾರು ಜನರನ್ನ ತಿಂಗಳಗಟ್ಟಲೆ ಜೈಲಲ್ಲಿ ಕೂರಿಸಿದ್ದಾರೆ. ಅವರು ಇತ್ತೀಚೆಗೆ ಬೇಲ್ ಮೇಲೆ ಹೊರಗಡೆ ಬರ್ತಾ ಇದ್ದಾರೆ. ಸಾಮಾನ್ಯವಾಗಿ ನ್ಯಾಯಯುತವಾಗಿ ಅದು ಜನರಿಗೆ ಬೇಕಾದ ಪೋರ್ಟ್ ಆಗಿದ್ರೆ ಅವರು ಜನರ ಹತ್ರನೇ ಬರ್ತಿದ್ರು. ನೇರವಾಗಿ ಮೀನುಗಾರರ ಹತ್ರ ಬಂದು ನಮ್ದು ಮೀನು ತಗೊಂಡ್ಬಿಟ್ಟು ಹೇಳು, ನಾವು ಜನರಿಗೋಸ್ಕರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ನಮಗೆ ಜಿಂದಾಲ್ದವರು ನಮ್ಮ ಉದ್ಧಾರ ಮಾಡೋದಕ್ಕೆ ಬರೋದು ಬೇಡ ಸ್ವಾಮಿ. ನಮ್ಮ ಸ್ವಾಭಿಮಾನದ ಬದುಕನ್ನ ಕಸಿದುಕೊಂಡು ನಮಗೆ ಉದ್ಧಾರ ಮಾಡೋದು ಬೇಡ. ನಾವಿವತ್ತು ಮೀನು ಮಾರೋ ವೃತ್ತಿಯಲ್ಲಿ ಎಲ್ಲರೂ ಕೊಟ್ಟರಿಗೆ ಇದನ್ನ ಆಕ್ರೋಶಭರಿತವಾಗಿ ನಾವು ಜಿಲ್ಲಾಡಳಿತಕ್ಕೆ ತಲುಪುತ್ತೇವೆ ಅಂತ ಉದ್ದೇಶ. ಮುಖ್ಯಮಂತ್ರಿಗಳಿಗೂ ತಲುಪಬೇಕು. ಒಂದನ್ನು ಅರ್ಥ ಮಾಡ್ಕೊಳ್ಳಿ, JSW ಅವರಿಗೆ ಟೆಂಡರ್ ಆಗಿರೋದು ಕೇಂದ್ರ ಸರ್ಕಾರದ ಟೆಂಡರು. ಫೆಡರಲ್ ಸಿಸ್ಟಮ್ ಅಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗೆ ಸೂಕ್ತವಾದ ರಕ್ಷಣೆಯನ್ನು ಒದಗಿಸಿ.
ಪ್ರತಿಭಟನೆಯಲ್ಲಿ ಉಪಸ್ಥಿತರಿರುವಂತಹ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಮಾತನಾಡಿ, ಕೇಣಿಯಲ್ಲಿ ನಿರ್ಮಿಸುವ ವಾಣಿಜ್ಯ ಬಂದರನ್ನು ಇಡೀ ಜಿಲ್ಲೆಯ ಮೀನುಗಾರ ಸಮುದಾಯ ವಿರೋಧಿಸುತ್ತಿದೆ. ಕಾರವಾರದಲ್ಲಿ ಬಂದರು ಇಲಾಖೆಯ ವಾಣಿಜ್ಯ ಬಂದರು ಇದೆ. ಸಾಕಷ್ಟು ಪ್ರಮಾಣದಲ್ಲಿ ರಫ್ತು ಉದ್ಯಮ ನಡೆಸಲು ಸಾಕಷ್ಟು ಅವಕಾಶಗಳಿವೆ. ಆದರೂ ಕೇಣಿಯಲ್ಲಿ ಮತ್ತೊಂದು ಖಾಸಗಿ ಬಂದರು ನಿರ್ಮಿಸುವ ಅಗತ್ಯ ಇದೆಯೇ? ಸರ್ಕಾರ ಕೂಡಲೇ ಬಂದರು ನಿರ್ಮಾಣ ಯೋಜನೆಯನ್ನು ಹಿಂದೆ ಪಡೆದು ಮೀನುಗಾರರನ್ನು ಉಳಿಸಿ ಎಂದು ಹೇಳಿದರು.
ಸಮುದ್ರ ಹೋದ್ರೆ ನಿಮ್ಮ ಗದ್ದೆಗಳು, ನಿಮ್ಮ ರಸ್ತೆಗಳು, ನಿಮ್ಮ ಮನೆಗಳಿಗೂ ಕೂಡ ಹಾನಿಯಾಗುವಂತ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು, ಅಂಕೋಲಾ ಕ್ಷೇತ್ರದ ಪ್ರತಿಯೊಬ್ಬರು ಅಷ್ಟೇ ಅಲ್ಲ, ನಮ್ಮ ಕರಾವಳಿ ಭಾಗದ ಪ್ರತಿಯೊಬ್ಬರು ಮೀನುಗಾರರು, ರೈತರು ಇದಕ್ಕೆ ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಮತ್ತು ಈ ಕಂಪನಿಯ ಏನು ಏನು ವಾಣಿಜ್ಯ ಬಂದರು ಮಾಡಲಿಕ್ಕೆ ಏನು ಸಿದ್ಧಪಡಿಸ್ತಾ ಇದ್ದಾರೆ, ಇದಕ್ಕೆ ವಿರೋಧ ಮಾಡಬೇಕು. ವಿರೋಧ ಮಾಡಬೇಕಂದ್ರೆ ಹಿಂಗೆ ಅಲ್ಲ, ನೀನು ಮುಂದೆ ಹೋಗು, ನಾನು ಮುಂದೆ ಹೋಗುತ್ತೆ ಅಂದ್ರೆ ಎಲ್ಲರೂ ಮುಂದೆ ಬಂದು.
ಈ ಸಂದರ್ಭದಲ್ಲಿ ಮೀನಿನ ಬುಟ್ಟಿಯಲ್ಲಿ ಮನವಿ ಪತ್ರವನ್ನು ಸಲ್ಲಿಸುವುದರ ಜೊತೆಗೆ ಸಾವಿರಾರು ಮನವಿ ಪತ್ರವನ್ನು ತಹಶೀಲ್ದಾರರಿಗೆ ನೀಡಲಾಯಿತು. ತಹಶೀಲ್ದಾರ್ ಡಾಕ್ಟರ್ ಚಿಕ್ಕಪ್ಪ ನಾಯಕ್ ಮನವಿಯನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಮುಖರಾದ ರಾಜೇಂದ್ರ ನಾಯಕ್, ಹೋರಾಟದ ಪ್ರಮುಖರಾದ ಸಂಜೀವ್ ಬಲೆಗಾರ್, ಶ್ರೀಕಾಂತ್ ದುರ್ಗೇಕರ್, ರಾಜು ಹರಿಕಂದ್ರ, ಪ್ರಮೋದ್ ಬಾನಾವಾಳೇಕರ್, ಹುವಾ ಖಂಡೇಕರ್, ಸುಂದರ್ ಕಾರ್ವಿ, ಮಂಜುನಾಥ್ ಠಾಕೇಕರ್, ಉದಯ್ ವಾಮನ್ ನಾಯ್ಕ್, ಸಂದೀಪ್ ಭಟ್ ಸೇರಿದಂತೆ ಹಲವಾರು ಪ್ರಮುಖರು ಉಪಸ್ಥಿತರಿದ್ದರು.